ಕರ್ನಾಟಕದ ಪ್ರಾದೇಶಿಕ ಪಕ್ಷ ಜಾತ್ಯತೀತ ಜನತಾದಳ ಆರಂಭವಾಗಿ 25 ವರ್ಷ ಆಗಿದೆ. ಈ ಹಿನ್ನೆಲೆಯಲ್ಲಿ 25ನೇ ವರ್ಷದ ರಜತ ಮಹೋತ್ಸವವನ್ನು ಈ ಪಕ್ಷ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಮತ್ತು ಬಹಳ ಪ್ರಮುಖವಾಗಿ ಪಕ್ಷದ ವರಿಷ್ಠ ಮಾಜಿ ಪ್ರಧಾನಿ HD ದೇವೇಗೌಡರು ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು. ಬೆಂಗಳೂರಿನ JP ಭವನದಲ್ಲಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ ಪಕ್ಷದ ಧ್ವಜಾರೋಹಣವನ್ನು ಮಾಜಿ ಪ್ರಧಾನಿ ದೇವೇಗೌಡರು ಮಾಡಿದರು. ನಂತರ ಮಾತನಾಡಿದ ಅವರು, 93ನೇ ವಯಸ್ಸಲ್ಲಿ ನಾನು ಮಾತಾಡ್ತಾ ಇದ್ದೇನೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದು ಗೊತ್ತು. ನಮ್ಮ ಪಕ್ಷಕ್ಕೆ ಹೋರಾಟ ಮಾಡೋ ಶಕ್ತಿ ಇದೆ, ಆ ಶಕ್ತಿಯನ್ನು ದೇವರು ಹೆಚ್ಚು ಮಾಡ್ತಾನೆ. ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ರಾಜ್ಯ ಮುನ್ನಡೆದಿದೆ. 26,000 ಕೋಟಿ ರೈತರ ಸಾಲವನ್ನು ಕುಮಾರಸ್ವಾಮಿ ಮನ್ನಾ ಮಾಡಿದ್ದಾರೆ. ಸತ್ಯಕ್ಕೆ ನೆಲೆ ಇದೆ ಎನ್ನುವ ಮೂಲಕ ಪಕ್ಷದ ಸಾಧನೆಯನ್ನು, ಶಕ್ತಿಯನ್ನು ಕುರಿತು ದೇವೇಗೌಡರು ಮಾತನಾಡಿದರು.
ಶುಭಮುಹೂರ್ತಾಚಾವಧಾನ. ಲಕ್ಷ್ಮೀಶೋಭವನತ್ರಯೋ ನಿವಸತೋ ದೇವ ಮಣಿಜ್ವಾರಗಾರ ಸಂಸಾದಃ ಕರುಣಾನಿಧಯೇ ಕರುಣಯ ಮಾರ್ತಾಂಡವೋಚೇಜೋ ಕೌಸಲ್ಯಾನಿ ಜಗದ್ಭಸಂಭವಮೃತೆ ಜನ್ಮನ್ಯಸಾಧಾರುಣೇ ಕುಲಶ್ರೀ ರಘುನಾಯಕಸ್ಯ ಜನನ ಧ್ಯೇಯಾದಿತೋ ಮಂಗಲೋ ಸುರಜ್ಞಾಚಾವಧಾನ ಶುಭಮುಹೂರ್ತಾಚಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ನಮೋ ಭವತಿ ಜಾಯಮಾನ್ ಪ್ರಶಸಾಮೇ ಚಕ್ರೇ ಭಾಗಂ ದೇವೇಭ್ಯ ವಿದಧಾತ್ಯಾಯತ್ರ ಚಂದ್ರಮಾ ಸ್ಥಿರತಿ ದೀರ್ಘಮಾಯುಃ.
ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬು
ಮಾಡಬೇಕಾಗುತ್ತೆ. ನಿಖಿಲ್ ಕುಮಾರಸ್ವಾಮಿ ಅವರು ಒಬ್ಬ ಯುವ ನಾಯಕ ಇವತ್ತು ಬೆಳೀತಾ ಇದ್ದಾರೆ. ವಿಷಯ ತಿಳ್ಕೊಳ್ಬೇಕಾಗುತ್ತೆ, ಹೇಗೆ ನಾವು ಈ ಪಕ್ಷ ಯಾವ್ಯಾವ ನೋವನ್ನು ಅನುಭವಿಸ್ಕೊಂಡು ಯಾವ್ಯಾವ ರೀತಿ ನಡ್ಕೊಂಡು ಬಂತು ಅನ್ನೋದನ್ನ. ನಾವು ಇವತ್ತು ನಮ್ಮ ಪಕ್ಷದ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ. ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಏನು ಹಿಂದೆ ಈಗ ನಡೆದಂಥ ಅಸೆಂಬ್ಲಿ ಚುನಾವಣೆ 19 ಜನ ಗೆದ್ದಿರಬಹುದು, ಆದರೆ 20% ಮತಗಳನ್ನು ಗಳಿಸಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಗೆ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ, ಸುಮಾರು ಒಂದು ವರ್ಷ ಇಡೀ ರಾಜ್ಯಾದ್ಯಂತ ಸುತ್ತಿದ್ರು. ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ಸಭೆ. ಜನರ ಒಂದು ಬೆಂಬಲ ಅಷ್ಟೊಂದು ಬಹಳ ಉತ್ಸಾಹದಲ್ಲಿ ಜನ ಅವತ್ತು ಬೆಂಬಲ ತೋರಿಸಿದ್ರು. ಆದರೆ ಕೊನೆ ಚುನಾವಣೆಗೆ ಒಂದಿನವೋ ಎರಡು ದಿನ ಮುಂಚೆ ಗ್ಯಾರಂಟಿ ಅಂತ ಹೇಳಿ 5 ಗ್ಯಾರಂಟಿನೂ 4 ಗ್ಯಾರಂಟಿನೂ ಹೇಳಿದರು. ಆ ಗ್ಯಾರಂಟಿಯಿಂದ ಬಡವರೆಲ್ಲ ಸಮಸ್ಯೆ ಬಗೆಹರಿದೋಗಿದೆ, ಜನ ಆನಂದವಾಗಿದ್ದಾರೆ ಅಂತ ಹೇಳಿ ನಮ್ಮ ಆಳುವ ಪಕ್ಷದ ನಾನು ಅದರ ಬಗ್ಗೆ ಚರ್ಚೆ ಮಾಡ್ತೇನೆ. ಹಳ್ಳಿಗಳಿಗೆ ಹೋಗಿ ನೋಡಬೇಕು, ಅವ್ರ ಸ್ಥಿತಿ ಏನಿದೆ ಅಂತೇಳಿ, ಅವರ ಸಂಕಷ್ಟಗಳನ್ನು ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಾದ್ರೆ ಹಳ್ಳಿಗಳಿಗೆ ಹೋಗಬೇಕು, ನೋಡಬೇಕು. ನಾನು ಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿ ಗುಲ್ಬರ್ಗಾದಲ್ಲಿ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದೆ. ಅದರ ದುರಂತ ಇದೊಂದು ತೊಂದರೆ ಆಯಿತು, ಅದರಿಂದ ನಾನು ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಹೋಗ್ತೇನೆ. ಈಗ ನನಗೆ ಆರೋಗ್ಯ ಸುಧಾರಣೆ ಹೌದು, ಡಯಾಲಿಸಿಸ್ ಮಾಡ್ಕೊಳ್ತೇನೆ. ನೀನು ಮುಗಿದೇ ಹೋದ್ರು ಅನ್ನೋ ಪ್ರಶ್ನೆ ಇಲ್ಲ. ನಿಮ್ಮ ಮುಂದೆ ಇವತ್ತು ಮಾತಾಡ್ತಾ ಇದ್ದೇನೆ, ನೀವು ಅರ್ಥ ಮಾಡ್ಕೊಳ್ಬೋದು. ದೇವೇಗೌಡರಿಗೆ ಜ್ಞಾಪಕ ಶಕ್ತಿ ಎಲ್ಲ ವಿಷಯನ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡುವ ಜ್ಞಾಪಕ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಈ 93ನೇ ವಯಸ್ಸಿನಲ್ಲಿ ನಾನೇನು ಇವತ್ತೊಂದು ಫ್ಲಾಗ್ ಹಾಯ್ಸ್ಟ್ ಮಾಡಲಿಕ್ಕೆ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಬಾಬು ಅವರು ಇವರೆಲ್ಲ ಇಲ್ಲಿ ನಮ್ಮ ಅನೇಕ ಜನ, ನಾನು ಹೆಸರು ಹೇಳಿಲ್ಲ ಅಂತ ಬೋಜ ಶಾಸಕರು, ಜಫರುಲ್ಲಾ ಸಾಹೇಬರು, ಇನ್ನೂ ಅನೇಕ ಜನ ಇದ್ದಾರೆ. ನಾನು ಯಾರ್ಯಾರ ಹೆಸರು ಹೇಳಲಿಕ್ಕೆ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಿ KR Pete MLA ಇದ್ದಾರೆ. ಹೀಗೆ ಅನೇಕ ಜನ ಮುಖಂಡರುಗಳು ಇದ್ದಾರೆ. ಒಂದು ನಮ್ಮ ಬಿಜಾಪುರ ಅಧ್ಯಕ್ಷರು ನಮ್ಮ MLA ಇಲ್ಲೇ ಇದ್ದಾರೆ, ರಾಜು. ಹೀಗೆ ನಾನು ಒಬ್ಬೊಬ್ಬರ ಹೆಸರನ್ನು ಹೇಳಿಲ್ಲ, ಕ್ಷಮೆ ಕೇಳ್ತೇನೆ, ದಯಮಾಡಿ ಕ್ಷಮಿಸಬೇಕು. ನಾನು ಅನೇಕ ಜನ ತಿಳ್ಕೊಂಡಿದ್ರು ದೇವೇಗೌಡರು ಮುಗ್ದೇ ಹೋಯ್ತು ಅಂತೇಳಿ. ಏನೂ ಆಗಲ್ಲ. ನಾನು ಪಕ್ಷಕ್ಕೆ ಹೋರಾಟ ಮಾಡುವ ಶಕ್ತಿ ಇದೆ. ಡಯಾಲಿಸಿಸ್ ಮಾಡ್ತಾರೆ, ಏನು ದೊಡ್ಡ ವಿಷಯ ಅಲ್ಲ. ಒಂದು 3 ಗಂಟೆ 4 ಗಂಟೆ, 3 ದಿನಕ್ಕೆ ಒಂದ್ಸಾರಿ, 4 ದಿನಕ್ಕೆ ಒಂದ್ಸಾರಿ. That is not a big issue. ಅದರಿಂದ ಈ ಪಕ್ಷದ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ರಾಜ್ಯದಲ್ಲಿ ನಾನೇನೇನು ಮಾಡಿದ್ದೇನೆ ಹಿಂದೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನ ಆ ಪರಮೇಶ್ವರ ಕೊಟ್ಟಿದ್ದಾನೆ. ಆ ಕೆಲಸವನ್ನು ಮಾಡೋದ್ರ ಮುಖೇನ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಈ ಪಕ್ಷ ಮತ್ತೊಮ್ಮೆ ಈ ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲಬೇಕು. ನಾವು ಇವತ್ತು ಎನ್ಡಿಎದಲ್ಲಿದ್ದೇವೆ ನಿಜ, ಇದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ನಾನೇ ಕುಮಾರಸ್ವಾಮಿಯವರನ್ನ ಏನು ಅವರು ಸುಮಾರು 26,000 ಕೋಟಿ ರೈತರ ಸಾಲ ಮನ್ನಾ ಮಾಡಿ ಅನೇಕ ಜನಪರ ಕಾರ್ಯಕ್ರಮವನ್ನು ತೆಗೆದುಕೊಂಡ್ರು. ಆ 14-15 ತಿಂಗಳಲ್ಲಿ ದುರಂತ ಏನಂದ್ರೆ ಅವರು ಸರ್ಕಾರ ತೆಗೆದಿದ್ದು ಇವತ್ತು ಯಾರು ಮಹಾನುಭಾವ ಮುಖ್ಯಮಂತ್ರಿ ಆಗಿದ್ದಾರೋ ಅವರೇ ಅವತ್ತು ಅವ್ರ ಸರ್ಕಾರ ತೆಗೆದಿದ್ದು. 18 ದಿನ ಡೆಲ್ಲಿ ಕಳಿಸಿದ್ರು. ಏನೇನು ಮಾಡಿದ್ರೆಲ್ಲ ಗೊತ್ತಿದೆ ನನಗೆ. ಇವತ್ತೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದ್ರೆ ಸತ್ಯಕ್ಕೆ ಬೆಲೆ ಇದೆ, ಸತ್ಯನ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು, ಯಾರು ಯಾರು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಅಂದ ದೈವದ ಆಟ ಇರುತ್ತೆ. ಮತ್ತು ಈ ಒಂದು ಕಟ್ಟಡವನ್ನ ಕಟ್ಟಬೇಕಾದ್ರೆ ಎಷ್ಟು ಶ್ರಮ ಆಯಿತು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಈ ಕಟ್ಟಡದ ಹೆಸರು ನಾವು ಜಯಪ್ರಕಾಶ್ ನಾರಾಯಣ ಅವರು ಏನು ಎರಡನೇ ಸ್ವಾತಂತ್ರ್ಯಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿದ್ರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ನಮ್ಮನ್ನೆಲ್ಲ ಒಳಗೆ ಹಾಕಿದಾಗ ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂತ ಮಹಾನುಭಾವ ಮೊರಾರ್ಜಿ ದೇಸಾಯಿ ಅವರು, ಚಂದ್ರಶೇಖರ್ ಅವರು, ಇವತ್ತು ಇವೆಲ್ಲರೂ ಅನೇಕ.